ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಇದನ್ನ ತೋರಿ, ಇದನ್ನ ತೋರಿ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಓಂ ನಮಃ
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಕೆಟ್ಟೈತಿ ಬಿಡ್ರಿ ಅದನ್ನ.
ಶಿವಾಯ ನಮಃ. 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 ಶಿವಾಯ ನಮಃ.
ಶಿವಾಯ ನಮಃ.
ಏ ಸಾಡಿ ಬರ್ರಿ. ಪೂಜೆ ಮಾಡಬೇಡ, ಸೈಡ್ ಅಂತ ಚಲೋ ಕಾಣ್ತಾನೆ ಬಿಡು. ಹಾ, ಅದ ಅಲ್ಲಿ ಕಾಲ್ ಮಾಡ. ಈ ಕಡೆ ಮುಖ ಮಾಡ. ನೆಕ್ಸ್ಟ್ ಎಷ್ಟು ಇಲ್ಲ. ಹಾ, ಮಾಡ್ರಿ.
ಶಿವಾಯ ನಮಃ.
ನೀವು ವಿಡಿಯೋ ಕಟ್ ಮಾಡಕ್
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಹಿಡ್ಗಾಯ
ಶಿವಾಯ. ಜೈ ನಮಃ ಪಾರ್ವತಿ ಶಿವಾಯ.
ನೀ ಹೇಳಿ ಕೇಳಿ ಹೊಡಿಬೇಕಲ್ಲ ಹಿಡ್ಕಾಯ.
ಶಿವಾಯ ನಮಃ.
ಏ ಸಾರಿ ಬರ್ಲಿ, ಸಾರಿ ತಗೋ ಸಿದ್ದಪ್ಪನ, ಸಾರಿ ತಗೋ, ಸಾರಿ ತಗೋ. ಹಾ, ಒಂದ್ ನಿಮಿಷ ಆಯ್ತು.
ನಂದ್ರಾಗ ಮಾಡಿಬಿಡ್ರಿ ಬಾರ. ನಂದಾಗ ಫೋನ್ ತಗೋರಿ, ನಂದ್ರಾಗ ಮಾಡ್ರಿ. ನಿಮ್ಮದು ಬಿಡ್ರಿ, ನಂದ್ರಾಗ ತಗೋರಿ.
ನಿಮ್ದ ಮಾಡ್ಕೊಳ್ಳಿ ಈಗ.
ಹ್ಞೂ ರೀ, ಅದನ್ನ ಬಿಟ್ಬಿಡ್ರಿ, ನಂದ್ರಾಗ ಇದು ಬರುತ್ತೆ.
ಬಿಡಾಕ್ ಬರುತ್ತೆ ನಿಮ್ಗೆ.
ನಂದು ಕ್ಯಾಮ್ರಾ ಬೇರೆ, ನನ್ನ ಕ್ವಾಲಿಟಿ ಬೇರೆ. ಅದನ್ನ ಬಿಡ್ರಿ, ಇದ್ರಾಗ ಕೊಡ್ತೀನಿ ನಾನು, ಇದನ್ನ ಕೊಡ್ತೇನೆ. ಅದು ಬಂದ್ ಮಾಡಿಬಿಡ್ರಿ ಅದನ್ನ.
ಸರಿ.
ಪೂರ್ತಿ ಆ ಗುಡಿತನೂ ಮಾಡ್ಕೊಂಬರ್ರಿ. ಅಷ್ಟೇ ಇರ್ಲಿ, ಕ್ಲಿಯರ್ ಐತಿ ಬಿಡ್ರಿ, ನಂದು ಕ್ಲಿಯರ್ ಐತಿ.
ಚಲೋ ಐತೇನ್ರಿ ಈಗ?
ಚಲೋ ಐತಲ್ರಿ.
ವಿಡಿಯೋ ಸ್ಟಾರ್ಟ್ ಐತಿ ನೋಡ್ರಿ, ವಿಡಿಯೋ ಚಲೋ ಐತಿ. ಚಲೋ ಐತ್ರಿ. ಶಟ್ರ್ ಕೇಳ್ರಿ ಅಂತಾರೆ.
ಬಾಳ ಜೂಮ್ ಮಾಡ್ಬೇಡ್ರಿ.
ದಯವಿಟ್ಟು ಸರ್ವ ಪೂಜ್ಯರು ತಾಯಿಯವರು ಬರಬೇಕು. ದಯವಿಟ್ಟು ಎಲ್ಲಾ ಪೂಜ್ಯರು, ಲೋಹಿತ ನೀಲಲೋಹಿತ ಮಹಾಸ್ವಾಮೀಜಿಯವರು ಅವರ
ಒಟ್ಟ ಏನ್ ಒಟ್ಟು ಅಷ್ಟು ಎಲ್ಲ ವಿಡಿಯೋ ಒಟ್ಟು ಏನು ಕಟ್ ಕಟ್ ಮಾಡಿ ಏನು ಚಾಲೂ ಮಾಡಂಗಿಲ್ಲ ಒಟ್ಟು.
ಇಲ್ಲೇ ಇವು ತಡ್ರಿ ತಡ್ರಿ.
ಯೂಸ್ ಮಾಡಿದ್ವು ಒಟ್ಟು ಜಾಗ ಚಲೋ ಬರ್ಲಿ.
ದಯವಿಟ್ಟು.